Stay inside the premises. Two hundred meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೇಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಗ್ಗೆ ಯಾವ ಲೆಕ್ಕ ಅಂತ.
ಮುಂದೆ ಮುಂದೆ ಬನ್ನಿ sir.
Stay inside the premises. Two hundred meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೇಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಗ್ಗೆ ಯಾವ ಲೆಕ್ಕ ಅಂತ.
ಮುಂದೆ ಮುಂದೆ ಬನ್ನಿ sir.
Stay inside the premises. Two hundred meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೇಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಗ್ಗೆ ಯಾವ ಲೆಕ್ಕ ಅಂತ.
ಮುಂದೆ ಮುಂದೆ ಬನ್ನಿ sir.
Stay inside the premises. Two hundred meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೇಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಗ್ಗೆ ಯಾವ ಲೆಕ್ಕ ಅಂತ.
ಮುಂದೆ ಮುಂದೆ ಬನ್ನಿ ಸರ್.